ಆದರ್ಶ್ ಶಿಕ್ಷಣ ಸಮಿತಿ ವತಿಯಿಂದ ರಜತ ಸಂಭ್ರಮ, ಎಎಲ್ ಪೋತ್ನೀಸ್ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ 10-4-2025ರಂದು ಗದಗ್ನ ಗೋಲ್ಡನ್ ಜೂಬಿಲಿ ಹಾಲ್ನಲ್ಲಿ ನಡೆಸಲು ತೀರ್ಮಾನಿಸಿದೆ. ಅದರೊಂದಿಗೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಓದಿದ ಹಳೆಯ ವಿದ್ಯಾರ್ಥಿಗಳ ಸಮ್ಮೇಳನ ಕೂಡ ನಡೆಯಲಿದೆ ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ, NKS TV4 Gadag.
ನಮ್ಮ ಮೊಟ್ಟ ಮೊದಲನೇ ಪ್ರೆಸಿಡೆಂಟ್ ಆದಂಥ ಬಿ.ಆರ್. ಕುಷ್ಟಗಿಯವರು ನಮಗೆಲ್ಲ ಬಹಳ ಪೂಜ್ಯರು. ಅವರಿಂದ ನಾವು ಕಲ್ತದ್ದು ಬಹಳ ಮತ್ತು ಅವರಿಂದ ನಾವು ಪಡ್ಕೊಂಡದ್ದು ಬಹಳ. ನಾವು ಸೀನಿಯರ್, ಈಗ ಸೀನಿಯರ್ ಆಗಿದ್ರು ಕೂಡ ನಾವು ಜೂನಿಯರ್ ಆದಾಗಿನಿಂದ ಅವರ ಒಡನಾಟದೊಳಗೆ ಬೆಳೆದೀವಿ. ಕುರ್ತಕೋಟಿ ಸರು ಮತ್ತು ಬಿ.ಆರ್. ಕುಷ್ಟಗಿಯವರು ನಮಗೆ ಒಂದು ರೀತಿ ಪ್ರಾತಸ್ಮರಣೀಯರು. ಅವರನ್ನು ನೋಡಿಕೊಂಡು ನಾವು ಎಲ್ಲ ವಿಷಯಗಳನ್ನು ಕಲ್ಕೊಂಡ್ವಿ. ಈಗ ಕುಷ್ಟಗಿಯವರು ಇದ್ದಿದ್ರೆ 100ನೇ ವರ್ಷ ಆಗಿರ್ತಿತ್ತು. ಆ ಒಂದು ಸೆಂಟಿನರಿ ಸೆಲೆಬ್ರೇಷನ್ ಕೂಡ ನಾವು ಈ ಕಾರ್ಯಕ್ರಮದೊಳಗೆ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಟುಕೊಂಡು ಅದನ್ನು ಹಮ್ಮಿಕೊಂಡಿವಿ. ಇನ್ನು ಯಾವುದೇ ಒಂದು ಕಾರ್ಯಕ್ರಮ, ಯಾವುದೇ ಒಂದು ಕಾಲೇಜು, ಯಾವುದೇ ಒಂದು ಚಟುವಟಿಕೆ ನಡಿಬೇಕಾದ್ರೆ ಯಾವುದೇ ಒಂದು ವಿದ್ಯಾರ್ಥಿಗಳ ಕಲ್ಯಾಣಕ್ಕಾಗಿ, ವಿದ್ಯಾರ್ಥಿಗಳ ಪ್ರಗತಿಗಾಗಿ ಮತ್ತು ವಿದ್ಯಾರ್ಥಿಗಳ ಪರಿಣಿತಿಯನ್ನು ಹೆಚ್ಚಿಸುವುದಕ್ಕಾಗಿ ಏನೇನು ಮಾಡಬೇಕು ಅದನ್ನು ನಮ್ಮ ಚೇರ್ಮನ್ರಾದಂಥ ಶ್ರೀ ಆನಂದ್ ಪೋತ್ನೀಸ್ ಅವರು ಮತ್ತು ನಮ್ಮ ಈಗಿನ ಪ್ರೆಸಿಡೆಂಟ್ರಾದಂಥ ಶ್ರೀ ಕೋದಂಡರಾಮ್ ಕುಷ್ಟಗಿ ಅವರು, ಇವರ ಮಾರ್ಗದರ್ಶನದೊಳಗೆ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಇನ್ನೊಂದು ವಿಶೇಷವಾದಂಥ ಕೆಲಸ ಅಂತಂದ್ರೆ ಅದು ಸ್ವಲ್ಪ ನನಗೆ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಆಗ್ತದೆ. ಇದಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನಮ್ಮ ತಂದೆಯವರ ಹೆಸರನ್ನ ನಾವು ಈಗ ಪ್ರಾರಂಭ ಮಾಡಿರತಕ್ಕಂಥ BCA college ಏನದ, ಅವ್ರ ಹೆಸರನ್ನ ಅವರಿಗೆ ಆ ಕಾಲೇಜಿಗೆ ನಾಮಕರಣ ಮಾಡಬೇಕು ಅಂತ ಒಂದು ವಿಶಿಷ್ಟವಾದಂಥ ಕೊಡುಗೆಯನ್ನು ನಾವು ಬ್ರದರ್ಸ್, ನಾವು ಮೂರು ಮಂದಿ ಬ್ರದರ್ಸ್. ನಾನು ಕಾಮರ್ಸ್ ಕಾಲೇಜಿಗೆ ಮೊದಲಿನಿಂದ ಇದ್ದೀನಿ. ಕುಶಾಲ್ ಗೋಡ್ಕಿಂಡಿ ಡಾಕ್ಟರ್ ತಮಗೆಲ್ಲರಿಗೂ ಪರಿಚಯ ಇದ್ದವರ. ಇನ್ನು ನಮ್ಮ ಅಣ್ಣ ಒಬ್ಬರಿದ್ದಾರೆ, ಅವರು ಮುಂಬೈದೊಳಗೆ ರಿಟೈರ್ಡ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡಿ ಮೊದಲನೇ ಆಲೋಚನೆ ಏನು ಬಂತು ಅಂತಂದ್ರೆ, ಬಾಕಿ ಎಲ್ಲ ಕಾಲೇಜ್ಗೆ ಹೆಸರಾತು, ಕುರ್ತಕೋಟಿ ಸರ್ ಹೆಸರಾತು, ಪೋತ್ನೀಸ್ ಅವ್ರ ಹೆಸರಾತು, ನಮ್ಮ ಕುಷ್ಟಗಿಯವ್ರ ಹೆಸರಾತು. ಆಮೇಲೆ ಇನ್ನುಳಿದ ಸಣ್ಣ ಸಣ್ಣ ಕೋರ್ಸ್ಗೆ ಸ್ಕಿಲ್ ಡೆವಲಪ್ಮೆಂಟಿಗೆ ಒಂದು ಹೆಸರಾತು ಮತ್ತು ಎಂ.ಕಾಮ್ಗೆ ಒಂದು ಹೆಸರಾತು. ಇನ್ನು BCA ಕಾಲೇಜಿಗೆ ಏನು ಹೆಸರಾಗಲಿಲ್ಲಲ್ಲ, ನಾಮಕರಣ.
ವಿದ್ಯಾರ್ಥಿಗಳಿಗೆ ಇದನ್ನು ವಿಷಯವನ್ನು ಹೋಗಲಿ, ಎಲ್ಲರಿಗೂ ಪತ್ರಿಕಾ ಮಾಧ್ಯಮದಿಂದ ಹೋಗಲಿ ಅಂತೇಳಿ ನಾನು ವಿನಂತಿಸಿ, ಎಲ್ಲರಿಗೂ ಇದನ್ನೊಂದು ನಾನು ಒಂದು ಸಹಾಯವನ್ನು ಬೇಡಿಕೊಳ್ಳುತ್ತೇನೆ.
ಮುಖ್ಯವಾಗಿ ನಾನು ಮಾತಾಡ ಬಯಸುವುದು ನಮ್ಮ BBA ಕಾಲೇಜಿನೊಳಗೆ ಮೊಟ್ಟ ಮೊದಲನೇ ಪ್ರಿನ್ಸಿಪಾಲರಾಗಿ DS ಕುರ್ತಕೋಟಿಯವರು ಆದರು. ಅವರು ಮೊಟ್ಟ ಮೊದಲನೇ ಪ್ರಿನ್ಸಿಪಾಲರಾಗಿ ಕಾಮರ್ಸ್ ಕಾಲೇಜಿನಲ್ಲಿ ಸರ್ವಿಸ್ ಮಾಡಿ ಅಲ್ಲಿಂದ ರಿಟೈರ್ ಆದ ನಂತರ 98ನೇ ಇಸ್ವಿಯೊಳಗೆ ಇದನ್ನು ನಾವು ಪ್ರಾರಂಭ ಮಾಡಿದಾಗ ಮೊದಲನೇ ಪ್ರಿನ್ಸಿಪಾಲರು DS ಕುರ್ತಕೋಟಿಯವರಾದರು. ಅವರ ಮಾರ್ಗದರ್ಶನದೊಳಗೆ ಕಾಮರ್ಸ್ ಕಾಲೇಜ್ ಹ್ಯಾಂಗೆ ಪ್ರಗತಿಯನ್ನು ಹೊಂದಿತೋ ಅದೇ ಪ್ರಕಾರವಾಗಿ ನಮ್ಮ BBA college ಕೂಡ ಪ್ರಗತಿಯನ್ನು ಹೊಂದಿತ್ತು. ಅವರ ನಂತರ MH Haridas ಅವರು ಪ್ರಿನ್ಸಿಪಾಲರಾದರು. ಅವರ ಕಾಲಕ್ಕೆ ಸಾಕಷ್ಟು ಸಂಘಟನೆಯನ್ನು ಬೆಳೆಸಿಕೊಂಡು ಸಾಕಷ್ಟು ಪುಸ್ತಕಗಳನ್ನು, ಸಾಕಷ್ಟು ವಿದ್ಯೆಗೆ ಪೂರಕವಾದಂಥ ಸಲಕರಣೆಗಳನ್ನು MH Haridas ಅವರು ಒದಗಿಸಿಕೊಟ್ರು. MH Haridas ಅವರು ನಂತರ ನಾನು ಸುಮಾರು ದಿವಸ ಕೆಲವು ವರ್ಷಗಳ ಕಾಲ ನಾನು ಪ್ರಿನ್ಸಿಪಾಲರಾಗಿದ್ದೆ. ಆಗ ನಮ್ಮ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿತ್ತು ಮತ್ತು ಅವರಿಂದ ಎಂಪ್ಲಾಯ್ಮೆಂಟ್ ಎಂಬುದೇನು ಪ್ರಾಬ್ಲಮ್ ಇತ್ತಲ್ಲ, ಅದನ್ನು ಮೀರಿ, ಅದನ್ನು ಮಿಕ್ಕಿ, ಅದನ್ನು ದಾಟಿಕೊಂಡು ಎಂಪ್ಲಾಯ್ಮೆಂಟ್ ಸಾಕಷ್ಟು ವಿದ್ಯಾರ್ಥಿಗಳು ಎಂಪ್ಲಾಯ್ಮೆಂಟ್ ಪಡೆದುಕೊಂಡ್ರು. ನನ್ನ ನಂತರ ಮೇಡಮ್ ಅಚ್ಚಳ್ಳಿ ಮಠ ಅಂತಿದ್ರು, ಅವರು ಕೆಲವು ಕಾಲ ಇದ್ದರು. ನಂತರ ಅವರು ಬೇರೆ ಕಾಲೇಜಿಗೆ ಹೋದರು. ಅವರ ನಂತರ ನಮ್ಮ ಬಸವರಾಜ್ ಹಿರೇಮಠ ಅಂತ ತಿಳ್ಕೊಂಡು ಒಬ್ಬರಿದ್ದರು, ಅವರು ಪ್ರಿನ್ಸಿಪಾಲರಾಗಿದ್ದರು. ಅವರು ವಕೀಲರಿದ್ದಾರೆ ಈಗ ಸದ್ಯ. ಅದು ಆ ವ್ಯಕ್ತಿ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ. ಅವರು ವಕೀಲರಾಗಿ ಈಗ ಸದ್ಯ ಅವರು ರಿಟೈರ್ ಆಗಿ ಅವರು ಬೇರೆ ಕಡೆ ಇದ್ದಾರೆ. ಈಗ ನಮ್ಮ ಸಮಾರಂಭ ನಡೀತಿರೋದು ಲಿಂಗರಾಜ್ ರೇಷ್ಮೆ ಅಂತ ಪ್ರಿನ್ಸಿಪಾಲ್ ಏನಿದ್ದಾರಲ್ಲ, ಅವರಿಂದ ಇದೆಲ್ಲ ಆರ್ಗನೈಸೇಷನ್ ಮಾಡೀವಿ. ಅವರು ಎಲ್ಲದಕ್ಕೂ ಸಿದ್ಧವಾಗಿ ತಯಾರು ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರು ಮೊದಲನೇ ವಿದ್ಯಾರ್ಥಿ, ಅಂದರೆ 25ನೇ.